ಅವರ ಭಕ್ತಾದಿಗಳಿಗೆ ಹಿಂಗೆ ನಡೀತಾ ಅಂತ ಮುಂಚೆನೇ ತಿಳಿಸ್ತಾನೆ ಯಾರಿಗಾನ ಏನಾನ ಗಂಡ ಹತ್ರ ಬಂದರೆ ಇಂಥ ಟೈಮ್ಗೆ ಹಿಂಗೆ ನಡೆಯುತ್ತೆ ಇಂಥ ಟೈಮ್ಗೆ ನಿನ್ಗೆ ಯಾಕೆ ಸ್ಟೇಟ್ ಆಗುತ್ತೆ ಸ್ವಲ್ಪ ಹಿಂದಕ್ಕೆ ಸರಿ ಅಂತಾನೆ ಹೋಮದಾರಕ ಮಾಡ್ಕೊಂಡು ಏನನ್ನೋದ್ರೆ ಹೋದರೆ ಕೈ ಕಾಲು ಆವಾಗ ಆವಾಗ ಬಿದ್ದೋದ್ರೂ ಅಕಸ್ಮಾತ್ ಏನೋ ಮಾಡ್ಕ ಮಂತ್ರ ಮಾಡಿ ಏನಾನ ಬಿದ್ದೋದ್ರೂ ಐದು ನಿಮಿಷಕ್ಕೆ ಮಾಮೂಲು ಮನಸ್ಸಿ ಆಗಿ ಕಳಿಸ್ತಾನೆ ಈ ಒಂದು ಭಕ್ತಾದಿಗಳು ಅನುಮತಿ ಕೊಡ್ತಾನೆ ಏನ್ ತಂದೆ ನನ್ನ ಕಷ್ಟ ನನ್ನ ಕಷ್ಟನ ಪರಿಹಾರ ಮಾಡಿಕೊಡುವಂತ ಸುಮ್ಮನೆ ಕೈ ಮುಗಿದು ಹೋದ್ರೆ ರಾತ್ರಿಗೆ ಅವ್ರ ಕನಸಿನಲ್ಲಿ ಹೋಗ್ಬಿಟ್ಟು ಆವಾಗ ಅವಾಗ ತಿಳಿಸಿ ನಿನ್ನ ಕಷ್ಟನ ಬಿಡುಗಡೆ ಮಾಡಿದ್ದೇನೆ ಎದ್ದಾಳ ಅಂತ ಹೇಳ್ತಾನೆ ಬಸವನ ಶ್ರೀ ಪ್ರತ್ಯಕ್ಷ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಈ ದೇವಸ್ಥಾನ ಇರುವುದು ಅನಂತಪುರ ಜಿಲ್ಲೆ ಕುಂದುರುಪಿ ಮಲೆಯನೂರು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ವಡ್ಡೇಪಾಳ್ಯಂ ಗ್ರಾಮದಲ್ಲಿ ಬರುತ್ತದೆ ಶ್ರೀ ಪ್ರತ್ಯಕ್ಷ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಚಿತ್ರದುರ್ಗದಿಂದ ಎಪ್ಪ ಕಿಲೋಮೀಟರ್ ದೂರದಲ್ಲಿದೆ ಪಾವಗಡದಿಂದ ಐವತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ ಹಾಗೆ ಬೆಂಗಳೂರಿನಿಂದ ಇನ್ನೂರು ಒಂದು ಕಿಲೋಮೀಟರ್ ದೂರದಲ್ಲಿದೆ ಈ ದೇವಸ್ಥಾನದ ಮತ್ತೊಂದು ವಿಶೇಷ ಅಂದ್ರೆ ನಮ್ಮ ಜೀವನದಲ್ಲಿ ಮುಂದೆ ನಡೆಯುವ ಘಟನೆಗಳನ್ನು ಸಹ ನಿಖರವಾಗಿ ಹೇಳುತ್ತಾರೆ ಈ ದೇವಸ್ಥಾನದಲ್ಲಿ ಇಲ್ಲಿ ಆಂಜನೇಯ ಸ್ವಾಮಿ ಕೊಟ್ಟಂತಹ ಮಾತು ಇದುವರೆಗೂ ಎಲ್ಲ ಭಕ್ತರ ಜೀವನದಲ್ಲಿ ನಿಜ ಆಗಿದೆ ಈ ಸ್ವಾಮಿಗೆ ಲಕ್ಷಾಂತರ ಭಕ್ತರು ಇದ್ದಾರೆ ಶ್ರೀ ವೀರಾಂಜನೇಯ ಸ್ವಾಮಿಗೆ ದೇವಸ್ಥಾನ ಹೆಸರು ಪ್ರತ್ಯಕ್ಷ ವೀರಾಂಜನೇಯ ಅಂತ ಈಚೀಚಿಗೆ ಇಟ್ಟಿದ್ವಿ ಪುರಾತಕಾಲದಿಂದ ಶ್ರೀ ಗುಡಬಂಡ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಹೆಸರು ಬಂದಿದೆ ಈಗ ಗುಡಬಂಡ ಆಂಜನೇಯ ಬ್ಯಾಡ್ ಅಂತ ಪ್ರತ್ಯಕ್ಷ ವೀರಾಂಜನೇಯ ಅಂತ ಇಟ್ಟಿದ್ವಿ ಪ್ರತ್ಯಕ್ಷ ವೀರಾಂಜನೇಯ ಯಾತಕ್ಕಾಗಿ ಅಂತಂದರೆ ಇಮಿಡಿಯೇಟ್ಲಿ ಯಾರಿಗೂ ಸೀರಿಯಸ್ ಆದ್ರೂ ಇತ್ತ ಸೆಕೆಂಡ್ನಲ್ಲಿ ಬಿಡುಗಡೆ ಮಾಡ್ತಾನೆ ಕೈಯು ಕಾಲು ಮತ್ತೊಂದು ಮತ್ತೊಂದು ಏನು ಪ್ರಾಬ್ಲಮ್ ಇದ್ರೂ ಬಿಡುಗಡೆ ಮಾಡ್ತಾನೆ ಅದಕ್ಕಾಗಿ ಪ್ರತ್ಯಕ್ಷ ವೀರಾಂಜನೇಯ ಸ್ವಾಮಿ ಅಂತ ಈ ಚೀಚಿಗೆ ಇದ್ದೀವಿ ಮತ್ತು ಪೂರತ ಕಾಲದಿಂದ ಇಲ್ಲಿಗೆ ಐನೂರು ವರ್ಷದ ಕೆಳ ಇಷ್ಟ್ರಿ ಇದು ಫಸ್ಟ್ ನಾವು ಮಣ ಕೆಲಸ ಮಾಡಬೇಕಾದ್ರೆ ನಮಗೆ ಊರಿರಲಿಲ್ಲ ಊರು ಇಲ್ಲ ಏನು ಇಲ್ಲ ಆವಾಗ ಎಲ್ಲಿ ಮಣ್ಣ ಕೆಲಸ ಮಾಡ್ಕೊಂಡು ಬಾವಿ ಅದು ಇದು ಕೆಲಸ ಮಾಡ್ಕೊಂತ ಕೂಲಿ ಮಾಡೋರು ನಾವು ಈ ಕೂಲಿ ಮಾಡಬೇಕಾದ್ರೆ ನಾವು ದಾರಿ ಗುಂಟೆ ಹೋಗ್ತಾ ಹೋಗ್ತಾ ಒಂದು ದಾಸನಾಗಿ ಭಗವಂತ ಬಂದ ಕಾಸಾಯ ಕಾಸಾಯ ಉತ್ತರ ಇಟ್ಕೊಂಡು ರುಕೊಂಡು ಬಂದ ಬಂದಾಗ ಏನಪ್ಪ ಈ ಬಾವಿನಲ್ಲಿ ಆಂಜನೇಯ ಸ್ವಾಮಿ ದಾನಿ ವಿಗ್ರಹ ಆಂಜನೇಯ ಸ್ವಾಮಿ ವಿಗ್ರಹ ನೀವು ತಕೊಂಡ್ರೆ ನಾನು ಸ್ವದಾ ನಿಮ್ಮ ಹತ್ರನೇ ಮನೆ ದೇವರಾಗಿ ಇರ್ತೀನಿ ಅಂತ ಅಂದಾಗ ಸ್ವಾಮಿ ನಮಗೆ ತಿನ್ನೋಕ್ಕಿಲ್ಲ ನಾವು ಕೂಲಿ ಮಾಡೋರು ನಮಗೆ ಯಾಕೆ ಸ್ವಾಮಿ ಆಂಜನೇಯ ಸ್ವಾಮಿ ಬೇಡ ಹೀರ ದೇವ ಸಾಕು ವೆಂಕಟೇಶ್ವರ ಸ್ವಾಮಿ ಮನೆ ದೇವ್ರ ನಮ್ದು ಬೇಡ ಸ್ವಾಮಿ ಅಂತ ಅಂದ ಆವಾಗ ಹಂಗಾದ್ರೆ ಬಹಳ ಹೇಳಿದಿನಿ ನಿಮ್ಗ ನಿಮ್ ಮನೆ ದೇವ್ರಾಗಿ ಬರ್ತೇನೆ ಅಂದ್ರೆ ಹೇಳಿದ್ರು ಕೇಳಲ್ಲ ನೀವು ಈಗ ನಾನು ಹೇಳ್ತಾ ಇದ್ದೀನಿ ಇದೇ ಇದು ಉಣ್ಕೊಂಡು ಹೋಗೈತೆ ಬಾವಿ ಆ ಬಾವಿ ಒಳಗೆ ವಿಗ್ರಹ ಐತೆ ಆ ವಿಗ್ರಹ ತಕೊಂಡು ಮುಂದಕ್ಕೆ ಪ್ರಯಾಣ ಆಗ್ರಿ ವಿಗ್ರಹ ತಕೊಂಡು ಅಂದ ನಂಬರ್ ಕಂಡು ಬ್ಯಾಡೇ ಬೇಡ ಅಂತ ಅಂದ್ರು ಆವಾಗ ಅದೃಶ್ಯ ಆಗಿಬಿಡ್ತು ಪಟಾಮಯ ಆಯ್ತು ಆವಾಗ ಸ್ರಾಷ್ಟವಾಗಿ ಆಂಜನೇಯ ಸ್ವಾಮಿ ಬಂದಿರೋದಂತ ಆ ವಿಗ್ರಹ ತಗೊಂಡು ಶ್ರೀ ಗುಡುಮಂಡ ವೀರ ಆಂಜನೇಯ ಸ್ವಾಮಿ ಅಂತ ಹೆಸರು ಇದೆ ವಾಪ್ಸಂದ್ರಮಯ ಅಂತ ಅಲ್ಲಿ ವಿಗ್ರಹ ಉಣಿಸಿದ್ವಿ ಅಲ್ಲಿಗೆ ದೇವಸ್ಥಾನ ಕಟ್ಟಡ ಕಟ್ಟಕ್ಕೆ ಶಕ್ತಿ ಇರಲಿಲ್ಲ ಅಲ್ಲಿಂದ ನಾನು ಇಲ್ಲೇ ಇರ್ತೇನೆ ಅಂತ ಅಂದಿದ್ದಕ್ಕೆ ಏನಪ್ಪ ನಮ್ಮನ್ನು ಬಿಟ್ಟು ಇದೆಯಲ್ಲ ಹೆಂಗೆ ಅಂತಂದ್ರೆ ಆಕಾಶಿಗೆ ಕೈ ಇಟ್ಟು ಬಿಟ್ಟು ಆಕಾಶಿನಲ್ಲಿ ಬಂದು ಒಂದು ಇಷ್ಟು ಹಗಲ ಬೆಳ್ಳಿದೆ ಒಂದು ಇದು ಬಂದೈತೆ ನಾಣ್ಯ ಆ ನಾಣ್ಯ ನಾವು ತಗೊಂಡು ಪೂಜೆ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದೀವಿ ಅಲ್ಲಿಂದ ಹೋಗಿ ಅಲ್ಲಿಂದ ಅಲ್ಲಿಂದ ಹೋಗ್ಬಿಟ್ಟು ಮೆದಕರ್ ನಾಯಕ ಅಂತ ಚಿತ್ರದುರ್ಗದಲ್ಲಿ ನಮ್ಮ ಸ್ವಾಮಿ ಸ್ವಯ ನಿಮ್ಮ ಊಟಕ್ಕೆ ಇನ್ನೊಂದಕ್ಕೆ ಸಮಸ್ಯೆ ಇರಲ್ಲ ಚಿತ್ರದುರ್ಗದಲ್ಲಿ ಮೆದಕರ್ ನಾಯಕ ಮಹಾರಾಜಿದ್ದಾನೆ ಆ ಮೆದಕರ್ ನಾಯಕನ ಹತ್ರ ಹೋಗಿ ನೀವು ಮಾರ್ಟಿ ಕೆಲಸ ಮಾಡಿಕೊಂಡು ಎರಡು ಕಾಲ ಅಲ್ಲಿ ಜೀವನ ಮಾಡಿದೆ ಅಂತ ಹೇಳಿದರು ಆವಾಗ ನಾವೇನು ಮಾಡಿದ್ವಿ ನಮ್ಮ ತಾತವರೆಲ್ಲ ಅಲ್ಲಿಗೆ ಸೇರ್ಕೊಂಡ್ರು ಆ ಪಾಟೆಲ್ಲ ಕಟ್ಟಿರೋದು ನಾವೇ ಅಲ್ಲಿ ಕ್ವಾಟ ಕಟ್ಟಿಕೊಂಡು ಅಲ್ಲೇ ಪಾಠ ಕಟ್ಟು ಅಲ್ಲೇ ಊಟ ಮಾಡಿಕೊಂಡು ಮಹಾರಾಜ ಹತ್ರ ಇದ್ದಾಗ ಹೈದರಾಲಿಂದ ಯುದ್ಧ ಬಂತು ಹೈದರಾಲಿ ಈತನಾಗ ಯುದ್ಧಕ್ಕೆ ಕರೆದ ಹೈದ್ರಾಲಿಂದ ಇದ್ದಕ್ಕೆ ಬಂದಾಗ ಸ್ವಾಮಿ ಮೈ ಮೇಲೆ ಬಂದುಬಿಟ್ಟು ಮೆದ್ಕಾರ್ ನಾಯಕನಿಗೆ ಅಪ್ಪ ಹೈದ್ರಾಲ್ ಹತ್ರ ಹೋಗ್ಬೇಡ ನೀನು ಹೈದರಾಬಲ್ ಹತ್ರ ಹೋದರೆ ನೀನು ಸತ್ತೋಗ್ತೀಯಾ ನಿನಗೆ ಮರಣ ಐತೆ ಅಲ್ಲಿ ಹೋಗ್ಬೇಡ ಅಂತಂದ ಮದಕರ್ ನಾಯಕ ರಾಜ ಇದ್ಕಂಡು ಏನಂದ ಸ್ವಾಮಿ ನಾನು ಮಾತ್ರ ಯುದ್ಧಕ್ಕೆ ಹೋಗ್ದಂತೆ ಇರಲ್ಲ ನಾನು ಸತ್ತೋದ್ರೂ ಪರವಾಗಿಲ್ಲ ಬಳೆ ಉಟ್ಕಂಡ್ ಮಾತ್ರ ನಾನು ಇರಲ್ಲ ನಾನು ಹೋಗಿ ಹೋಗ್ತೀನಿ ಅಂದ ಹೋಗ್ತೀಯ ಹಂಗಾದ್ರೆ ನೀನ್ ಹೋದ್ರೆ ನಿನಗೆ ಮರಣ ಐತೆ ಅವರಿಂದ ಬುಡಬಂಡಪ್ಪ ಇದ್ದು ಜಗತ್ತಿಗೆ ಗೊತ್ತಾಗುತ್ತೆ ಹುಡುಗಂಡಪ್ಪನ ಹೇಳಿಲ್ಲ ಮತ್ತು ಮೆದುಕಿರ್ ನಾಯಕ ಸತ್ತೋದ ಅಂತ ಹೆಸರು ಅಂತ ಸ್ವಾಮಿ ನಾನು ಮಾತ್ರ ಈ ಬೆಟ್ಟ ಈ ಬೆಟ್ಟ ಬಿಟ್ಟು ನಾನು ಹೋಗ್ತೀನಿ ಈ ಪಾಟಿ ಬಿಟ್ಟು ಹೋಗ್ತೀನಿ ಅಂತಂದ ನಿನ್ನ ಬಿಡಲ್ಲ ಅಂತಂದ ಬಿಟ್ಟಿದ್ರು ಇರಲ್ಲ ಅಂತಂದ ಈ ಥರ ಚರ್ಚೆ ಆಯಿತು ಈ ಥರ ಚರ್ಚೆ ಆದಾಗ ಸ್ವಾಮಿ ನಿನ್ನನ್ನು ಮಾತ್ರ ಈ ಕೆಲಸ ಮಾಡೋಕ್ಕೆ ನಾವು ಇಟ್ಕೊಂಡಿದ್ದೀವಿ ನಿಮ್ಮ ನಿಮ್ಮವ್ರನ್ನ ನಾನು ಆ ಮೆದ್ಕರ್ ನಾಯಕ ಒಳಗಾಕಿ ಬೀಗ ಹಾಕ್ಬಿಟ್ಟ ಸೈನಿಕರನ್ನೆಲ್ಲ ಇಟ್ಬಿಟ್ಟ ಆವಾಗ ನೀನು ಎಷ್ಟೇ ಇಟ್ಟಿದ್ರು ನಾನು ಮಾತ್ರ ಸರಿಯಾಗಿ ಮಧ್ಯಾಹ್ನ ಹೋಗ್ತೀನಿ ಅಂತಂದ ಆವಾಗ ಬಾಗಿಲು ಬೋಫನ್ ಆಯಿತು ಸೈನಿಕರೆಲ್ಲ ಇದ್ದಾರೆ ಈ ಕರೆಂಟ್ ಹೆಂಗ್ ಇಡ್ಕಂಡತ್ತ ಆ ತರ ಆಗ್ಬಿಟ್ರು ನಮ್ಮ ಯಜಮಾನ್ರ ನಮ್ಮ ಸ್ವಾಮಿ ಮುಂದಕ್ಕೆ ಹೋಗ್ಬಿಡ್ತ ಕೆಳಗೆ ಹೋಗ್ಬೇಕಾದ್ರೆ ಹ್ಮ್ ಬಾಗ್ಲ ಹತ್ರ ಇರುತ್ತಲ್ಲ ಆ ಬಾಗ್ಲತ್ತರ ಮೆತ್ಕರ್ನಾಯ್ಕ ಕುತ್ಕೊಂಡಿದ್ದಾನೆ ಸೈನಿಕರು ಇದ್ದಾರೆ ಏನಪ್ಪ ಮೆತ್ಕರ್ ನಾಯಕ ಮಹಾರಾಜ ನಾನು ಇರೋದಿಲ್ಲ ಇವತ್ತಿಗೂ ನಿನ್ನಗೂ ನನಗೂ ಲಾಸ್ಟು ನಾನು ಹೋಗ್ತಾ ಇದ್ದೀನಂತ ಸುಮ್ಮನೆ ಈ ಕಡೆ ಬಂದುಬಿಟ್ರ ಸ್ವಾಮಿ ಈ ಕಡೆ ಬಂದಾಗ ಅವರು ಕುದುರೆ ಮೇಲೆ ಬರ್ತಾ ಇದ್ದಾರೆ ನಾವು ನೆಡ್ಕೊಂಡು ಬರ್ತಾ ಇದ್ದೀವಿ ದೇವ್ರನ್ನ ತಗೊಂಡು ಆವಾಗ ಅವರು ಕಣ್ಣಿಗೆ ಹೆಂಗೆ ಕಾಣಿಸ್ತಿದ್ದು ನಾವು ಈ ಕಡೆ ಬಂದರೆ ಆ ಕಡೆ ಕಾಣಿಸ್ತಿತ್ತಂತೆ ಅಲ್ಲಿ ಅವರು ಭೋವಿ ಜನ ಅಂಗ ಆ ಕಡೆ ಹೋಗ್ತಾ ಇದ್ದಾರಂತೆ ಆ ಕಡೆ ಬರ್ತಿದ್ನಂತೆ ಅಲ್ಲಿಂದ ಹಿಂಗೆ ಮಾಯಾಗಿ ಮಾಯಾಗಿ ವರ್ಷಾಪುರ ವೇದವತಿನಲ್ಲಿ ವೇದವತಿ ತುಂಬಾ ನೀರು ಹರಿಯೋದು ತುಂಬಾ ನೀರು ಹಾರದ್ರೆ ಆ ಕಡೆ ಹೋಗಕ್ಕೆ ಇಲ್ಲ ಆವಾಗ ಗಂಗೆ ಮಾತೆಗೆತ್ಕೊಂಡು ಇಲ್ಲಿ ಒಂದು ಕತ್ತಿ ಐತೆ ಆ ಕತ್ತಿ ತಗೊಂಡು ಹಿಂಗಿಟ್ಟು ಅಮ್ಮ ಮುಂದೆ ಪೂಜೆ ನಿಂದು ಹಿಂದೆ ಪೂಜೆ ನಂದು ನಾನು ಹೋಗಕ್ಕೆ ದಾರಿ ಕೊಡ್ತಾಯಿ ಅಂತಂದ ಆಂಜನೇಯ ಸ್ವಾಮಿ ಆವಾಗ ನೀರು ಎರಡು ಭಾಗ ಆಗಿದಾವೆ ಈ ಎರಡು ಭಾಗದಿಂದ ಭಗವಂತ ಈ ಕಡೆ ಬಂದು ಬಿಟ್ಟ ನಮ್ ಯಜಮಾನ್ರು ನಮ್ಮ ತಾತವ್ರು ಈ ಕಡೆ ಬಂದು ಆವಾಗ ಮೆತ್ಕೆರೆ ನಾಯಕ ಆ ಕಡೆಯಿಂದ ಬಂದ ರಾಜ ಅಪ್ಪ ಕುಡ್ಬಂಡಪ್ಪ ಈ ಕಡೆ ತಿರುಗಪ್ಪ ಈ ಕಡೆ ತಿರುಗಿದ್ರೆ ನೀನು ದೊಡ್ಡವನು ನಿನಗೆ ನಮಸ್ಕಾರ ಮಾಡಿ ಕಾಯಿ ಹೊಡ್ಕೊಂಡು ಹೋಗ್ತೀನಿ ಅಂತಂದ್ರೆ ಇಲ್ಲ ಇನ್ನೇನ್ ತಿರುಗಬೇಕಪ್ಪ ನೀನೇ ಇರೋದಿಲ್ಲ ಯುದ್ಧಕ್ಕೋಗಿ ನೀನು ಹೋಗ್ಬಹುದು ಅಂತ ಹೇಳಿ ಆ ಕಡೆಯಿಂದ ಈ ಕಡೆ ಬಂದ ಆ ಕಡೆಯಿಂದ ಈ ಕಡೆಯಿಂದ ಬಂದಾಗ ಪ್ರತಿ ವರ್ಷ ನಾವು ಮಹಾಶಿವರಾತ್ರಿ ಅಮಾವಾಸ್ಯ ಆದ ಮೇಲೆ ಶನಿವಾರ ದಿವಸ ಪರಶಾಂಪರ ವೇದಾವತಿ ನದಿಗೆ ಹೋಗಿ ಅಲ್ಲಿ ಗಂಗೆ ಪೂಜೆ ಮಾಡಿಕೊಂಡು ಅಲ್ಲಿ ಮಹಾಭಕ್ತಾದಿಗಳು ಸೇರ್ಕಂತಾರೆ ಲಕ್ಷಾಂತರ ಜನ ಬರ್ತಾರೆ ಅಲ್ಲಿ ಶನಿವಾರ ಆದಮೇಲೆ ನೈಟ್ ರಾತ್ರಿಗೆ ಸರಿ ಗಂಟೆಗೆ ಇಲ್ಲಿಗೆ ಬರ್ತೀವಿ ಇಲ್ಲಿ ಮಹಾತೀರದಿಂದ ಎಲ್ಲಿಕಾಪ್ಟ್ರು ತರಿಸಿ ಎಲ್ಲಿಕಾಪ್ಟ್ರ್ ಮುಖಾಂತರ ಹೂವಿನಾಭಿಷೇಕ ಮಾಡಿ ಆ ಭಗವಂತ ಅರ್ಧ ಗಂಟೆಯಿಂದ ಎರಡು ಗಂಟೆಗೆ ಇಲ್ಲಿಗೆ ಬರ್ತಾನೆ ಇದು ಈ ಸ್ವಾಮಿ ವಿಶೇಷ ಇಲ್ಲಿ ಮಹಾ ಧರಿ ನಡೆಯೋ ಪವಾಡ ಏನಂದರೆ ಎಲ್ಲ ಭಕ್ ಎಲ್ಲಾ ಭಕ್ತಾದಿಗಳಿಗೂ ಬಹಳ ಅನುಕೂಲ ಎಸ್ ಈಗ ಇದು ರೇ ಹಾಕಿದ್ದಾರೆ ಸುತ್ತು ತಗಡ ಹದಿನಾರು ಲಕ್ಷ ಆಗಿದೆ ಈ ಹದಿನಾರು ಲಕ್ಷ ಯಾರ್ದು ಅಂದ್ರೆ ಬೆಂಗಳೂರಿನಲ್ಲಿ ಸಿ ವೋಡ್ ಆಫೀಸರ್ ಅಂತ ಇದ್ದಾರೆ ಅವರು ಇರುವ ಇಪ್ಪತ್ತೆಂಟು ಇಪ್ಪತ್ತೆಂಟು ವರ್ಷದಿಂದ ಮದುವೆ ಮದುವೆ ಆಗಿ ಮಕ್ಳು ಇರಲಿಲ್ಲ ಆವಾಗ ಇಲ್ಲಿಗೆ ಬಂದ್ರೆ ಆ ಸಾರು ಇಲ್ಲಿಗೆ ಬಂದಾಗ ಸ್ವಾಮಿ ಮೈ ಮೇಲೆ ಬಂದು ಬೆಂಕಿಟ್ಕೊಂಡು ಏನಪ್ಪಾ ಇಷ್ಟು ವರ್ಷಕ್ಕೆ ನನ್ನ ಹತ್ರ ಬಂದಿದ್ಯಾ ಈಗ ನಿನಗೆ ಸಂತಾನ ವಂಶನೇ ಕೊಟ್ಟಿದ್ದೀನಿ ಹೋಗೋ ಅಂತ ಅಂದ ಆವಾಗ ಅತನ್ಕ ವಂಶ ಆಯ್ತು ಸತೀಶ್ ಸಾರ್ ಅಂತ ಅವ್ರ ಹೆಸರು ವಂಶ ಆದಾಗ ಸ್ವಾಮಿ ನಂದೇನ ಅರಿಕೆ ಬೇಕಂದ್ರೆ ಇದೆಲ್ಲ ರೇ ತಗಡ ಹಾಕ್ಸ್ರಿ ರೇಖಾ ಹಾಕ್ಸಂದ್ರೆ ಬೆಂಗಳೂರು ಇಂಜಿನಿಯರ್ ಬೆಂಗ್ಳೂರ್ ಲೇವರ್ ಬಂದು ಅವ್ರು ಹಾಕ್ಸ್ರಿ ಈ ತರ ಪ್ರತಿ ಒಂದು ಬರೀ ಭಕ್ತಾದಿಗಳೇ ಮಾಡ್ತಾರೆ ಈಗ ಹೆಲಿಕಾಪ್ಟರ್ ತರಿಸ್ತಾರೆ ಎಮ್ ಎಲ್ ಎ ರಘುಮೂರ್ತಿ ಸಾಹೇಬರು ಹೆಲಿಕಾಪ್ಟರ್ ಮೊನ್ನೆ ಬಂದಿದ್ದು ನಿನ್ನ ಇವತ್ತು ಬಂದಿದ್ದು ಅವರ ಮುಖಾಂತರ ಇದಾಗದು ಈ ತರ ಪ್ರತಿ ಒಂದು ಎಲ್ ಎ ಪ್ರತಿಯೊಂದು ಮಿನಿಸ್ಟರು ಎಲ್ಲರೂ ಬಂದು ದರ್ಶನ ಮಾಡಿಕೊಂಡು ನನ್ನ ಸೇವೆ ಇದು ನನ್ನ ಸೇವೆ ಇದು ಅಂತ ಭಕ್ತಾದಿಗಳೆಲ್ಲ ಹೇಳ್ತಾರೆ ಈ ಸ್ವಾಮಿ ಫಸ್ಟ್ ಏನೇನೂ ಇರ್ಲಿಲ್ಲ ಈ ಚೀಚಿಗೆ ಈ ಸ್ವಾಮಿ ಮಹಾಪೌಡ ಪುರುಷ ಆಂಧ್ರ ಕರ್ನಾಟಕ ಮೂಲೆ ಮೂಲೆಯರು ಬರ್ತಾರೆ ಎಲ್ಲ ಡಿಸ್ಟಿಕ್ ದಿಂದ ಬರ್ತಾರೆ ಇದು ಈ ಸ್ವಾಮಿ ವಿಶೇಷ